ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಪಾಕ್ ವಿರುದ್ಧದ ಟೀಮ್ ಇಂಡಿಯಾ ಗೆಲುವಿಗೆ ಇದೇ ಟರ್ನಿಂಗ್ ಪಾಯಿಂಟ್. ಇನ್ನು ಬ್ರೇಕ್ ಥ್ರೂ ಸಿಕ್ಕಿದ್ದೆ ಇಲ್ಲಿ. ಹೌದು ಸ್ನೇಹಿತರೆ, ಆ ಟರ್ನಿಂಗ್ ಪಾಯಿಂಟ್ ಯಾವುದು ಅಂತ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಟೀಮ್ ಇಂಡಿಯಾದ ಅಪ್ಪಟ ಅಭಿಮಾನಿಯಾಗಿದ್ದಲ್ಲಿ ಈ ವಿಡಿಯೋಗೆ ತಪ್ಪದೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಪಾಕಿಸ್ತಾನ ತಂಡ ನ್ಯೂಯಾರ್ಕ್ನಲ್ಲಿ ಭಾರತದ ವಿರುದ್ಧ 119 ರನ್ಗಳ ಸಣ್ಣ ಗುರಿಯನ್ನು ಬೆನ್ನಟ್ಟಲಾಗದೆ ಹೀನಾಯವಾಗಿ ಸೋಲೊಪ್ಪಿಕೊಂಡಿತು. ಇನ್ನು ಈ ಮೂಲಕ ಭಾರತ ತಂಡ ಭರ್ಜರಿ ಗೆಲುವು ದಾಖಲಿಸಿತು ಮತ್ತು ಇದರಿಂದಾಗಿ ಟೀಮ್ ಇಂಡಿಯಾ T20 ವಿಶ್ವಕಪ್ ಸೂಪರ್ 8 ಹಂತಕ್ಕೆ ಹಾದಿ ಬಹುತೇಕ ಓಪನ್ ಆಗಿದೆ. ಇನ್ನು ಲೋ ಸ್ಕೋರ್ ಗೇಮ್ನಲ್ಲಿ ಬೂಮ್ರಾ ಸೇರಿದಂತೆ ಭಾರತದ ಬೌಲರ್ಗಳು ಪ್ರದರ್ಶನದಿಂದಾಗಿ ತಂಡವು ಭರ್ಜರಿ ಗೆಲುವು ಸಾಧಿಸಿತು. ಅಂತಿಮವಾಗಿ ಭಾರತ ತಂಡ 6 ರನ್ಗಳ ಅಂತರದಿಂದ ಗೆಲುವು ಕೂಡ ತಮ್ಮದಾಗಿಸಿಕೊಂಡಿತು. ಇನ್ನು ಬೂಮ್ರಾ ಪಂದ್ಯಶ್ರೇಷ್ಠ ಪ್ರಶಸ್ತಿ ನೀಡಲಾಯಿತು. ಮತ್ತು ಇನ್ನು ಪಾಕಿಸ್ತಾನ ಸೋಲಿಗೆ ಮೇನ್ ಪ್ಲಸ್ ಪಾಯಿಂಟ್ ಎಲ್ಲಪ್ಪ ಅಂತಂದರೆ, ಮೊಹಮ್ಮದ್ ರಿಜ್ವಾನ್ ಈ ಕಠಿಣ ಪಿಚ್ನಲ್ಲಿ ಗುರಿಯನ್ನು ಬೆನ್ನಟ್ಟುವಾಗ ನಿಧಾನವಾಗಿ ಸ್ಕೋರ್ ಮಾಡುತ್ತಿದ್ದರು. ಇನ್ನೊಂದು ತುದಿಯಲ್ಲಿ ಬ್ಯಾಟ್ಸ್ಮನ್ಗಳೊಂದಿಗೆ ನಿಂತು ಪಾಕಿಸ್ತಾನವನ್ನು ಗೆಲುವಿನತ್ತ ಕೊಂಡೊಯ್ಯುತ್ತಿದ್ದರು. 15ನೇ ಓವರ್ನಲ್ಲಿ ಬೂಮ್ರಾ ಬೌಲಿಂಗ್ ದಾಳಿಯಲ್ಲಿ ರಿಜ್ವಾನ್ ವಿಕೆಟ್ ಪ್ರಮುಖ ಬದಲಾವಣೆ ನೀಡಿತು. ಹೌದು ಸ್ನೇಹಿತರೆ, ಮೊದಲ ಎಸೆತದಲ್ಲೇ ರಿಜ್ವಾನ್ ಅವರನ್ನು ಬೋಲ್ಡ್ ಮಾಡಿದರು. ಇನ್ನು ಇಲ್ಲಿಂದ ಪಾಕಿಸ್ತಾನ ತಂಡ ಪಂದ್ಯದ ಮೇಲಿನ ಹಿಡಿತ ಕಳೆದುಕೊಳ್ಳುತ್ತಾ ಬಂದಿತು. ಈ ವೇಳೆ ಬೂಮ್ರಾ ತಮ್ಮ 4 ಓವರ್ಗಳಲ್ಲಿ ಕೇವಲ 14 ರನ್ ನೀಡಿ 3 ವಿಕೆಟ್ ಪಡೆದರು. ಇದರಿಂದಾಗಿ ಬೂಮ್ರಾ ಪ್ರಮುಖ ಪಾತ್ರ ವಹಿಸಿದರು. ಇನ್ನು ಗೆಲುವಿಗೆ ಪ್ರಮುಖ ಕಾರಣ ಯಾರಪ್ಪ ಅಂತಂದರೆ ಬೂಮ್ರಾ ಅಂತಲೇ ಹೇಳಬೇಕು.